ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, gruha pravesha ಮಾಡುವುದು ಪ್ರತಿಯೊಬ್ಬರ ಕನಸು. ಗೃಹ ಪ್ರವೇಶದಲ್ಲಿ ಯಾವೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು, ಯಾವ ರೀತಿ gruha pravesha ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಾವೊಂದು ಸ್ವಂತದ ಸೂರನ್ನು ಮಾಡಿಕೊಳ್ಳಬೇಕು. ನಾವು ಆ ಸೂರಿನಲ್ಲೇ ವಾಸ ಮಾಡಬೇಕು. ಪ್ರತಿಯೊಬ್ಬರನ್ನ ಕುಟುಂಬದಲ್ಲಿ ಹಾಗೂ ಸಹೋದ್ಯೋಗಿಗಳನ್ನು ಜೊತೆ ಕರೆದು ಅವರಿಗೆ ಔತಣವನ್ನು ಕೊಡಬೇಕು ಎನ್ನುವುದು ಪ್ರತಿಯೊಬ್ಬರ ಕನಸಾಗಿರುತ್ತದೆ. ಆದರೆ ನಾವು ಮಾಡುವ ಕೆಲಸದಲ್ಲಿ ಅಥವಾ ನಾವು ಮಾಡುವಂತಹ ಕೆಲವೊಂದು ತಪ್ಪುಗಳಿಂದ ನಮ್ಮ ಜೀವನವೇ ನರಕ. ಹಾಗೂ ನಾವು ಮಾಡುವಂತಹ ಗೃಹ ಪ್ರವೇಶದ ತಪ್ಪುಗಳಲ್ಲೂ ಕೂಡ ಮನೆಯಲ್ಲಿ ನೆಮ್ಮದಿ ಇಲ್ಲದಂತಾಗುತ್ತದೆ. ಪ್ರತಿಯೊಬ್ಬರ ಕನಸೇ ಅದು. ನಾವು ನಮ್ಮದಾದಂತಹ ಒಂದು ಸೂರನ್ನು ಮಾಡಿಕೊಂಡು ನೆಮ್ಮದಿಯಾಗಿ ಕೊನೆ ಉಸಿರನ್ನು ಬಿಡಬೇಕು ಎನ್ನುವುದು ಪ್ರತಿಯೊಬ್ಬರ ಕನಸು ಹಾಗೂ ಆಸೆ. ಎಲ್ಲ ಹಣವನ್ನು ವ್ಯರ್ಥ ಮಾಡಿ ಅಥವಾ ಖರ್ಚು ಮಾಡಿ ಒಂದು ಸೂರನ್ನು ಮಾಡಿಕೊಳ್ಳುತ್ತೀವಿ. ಸೂರನ್ನು ಮಾಡಿ ಆದ ಮೇಲೆ ಕೆಲವೊಂದು ತಪ್ಪುಗಳನ್ನು ನಾವು ಮಾಡುತ್ತೀವಿ. ತಿಳಿದೋ ತಿಳಿಯದೆ ಮಾಡುವಂತಹ ಕೆಲವು ತಪ್ಪುಗಳಿಂದ ಜೀವನ ಪರ್ಯಂತ ಕೊರಗುವಂತಹ ಪರಿಸ್ಥಿತಿ ಬಂದು ಕೂರುತ್ತದೆ ಸ್ನೇಹಿತರೆ. ಏಕೆಂದರೆ ಹೊಸ ಮನೆಯನ್ನು ಮಾಡುವಾಗ, ಅಂದರೆ ಗೃಹ ಪ್ರವೇಶವನ್ನು ಮಾಡುವಾಗ ಕೆಲವು ನಿಯಮಗಳನ್ನು ಹಾಗೂ ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡಿರಬೇಕು ಹಾಗೂ ತಿಳಿದುಕೊಂಡಿರಬೇಕು. ಆ ವಿಷಯಗಳು ಯಾವುವು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ, ಬನ್ನಿ. ತಮ್ಮ ಆಸೆಯಂತೆ ಮನೆಯನ್ನು ಕಟ್ಟುವುದು ಪ್ರತಿಯೊಬ್ಬರ ಕನಸು. ಕನಸಿನ ಮನೆಯಲ್ಲಿ ಎಲ್ಲವೂ ಹೀಗೆ ಇರಬೇಕು, ಎಲ್ಲರೂ ಹೀಗೆ ಇರಬೇಕೆನ್ನುವ ಬಯಕೆಯೂ ಇರುತ್ತದೆ. ಆದರೆ ಗೃಹ ಪ್ರವೇಶವನ್ನು ಶಾಸ್ತ್ರದಲ್ಲಿನ ನಿಯಮಗಳ ಪ್ರಕಾರ ಮಾಡಬೇಕು. gruha pravesha ಮಾಡುವಾಗ ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಗೊತ್ತಾ ಸ್ನೇಹಿತರೆ? ಸನಾತನ ಧರ್ಮದಲ್ಲಿ ಶಾಸ್ತ್ರದಲ್ಲಿನ ರೀತಿ ನೀತಿಗಳಿಗೆ, ನಿಯಮಗಳಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಭೂಮಿ ಖರೀದಿಸುವುದರಿಂದ ಹಿಡಿದು ಮನೆ ನಿರ್ಮಾಣ ಮಾಡುವವರೆಗೆ, ಮನೆ gruha pravesha ಮಾಡುವವರೆಗೆ ಶಾಸ್ತ್ರದ ಎಲ್ಲ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಹಾಗೂ ಗೃಹ ಪ್ರವೇಶವನ್ನು ಮಾಡಿ ಮನೆಯನ್ನು ಪ್ರವೇಶಿಸಿದ ನಂತರವೂ ಶಾಸ್ತ್ರದಲ್ಲಿನ ನಿಯಮಗಳನ್ನು ಅನುಸರಿಸಲಾಗುತ್ತದೆ. ಈ ನಿಯಮಗಳನ್ನು ನಿರ್ಲಕ್ಷಿಸುವುದರಿಂದ ಮನೆಯ ಮಾಲೀಕರು ಮತ್ತು ಕುಟುಂಬದ ಸದಸ್ಯರು ಅಶುಭ ಅಥವಾ ಕೆಟ್ಟ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. gruha pravesha ಮಾಡುವಾಗ ನಾವು ಈ ನಿಯಮಗಳನ್ನು ಅನುಸರಿಸಿದರೆ ಸುಖ, ಶಾಂತಿ, ಸಮೃದ್ಧಿ ಪ್ರಾಪ್ತವಾಗುವುದು.
ನಕ್ಷತ್ರ ನೋಡಿಕೊಳ್ಳಿ. ಕೆಲವೊಂದು ನಕ್ಷತ್ರಗಳಲ್ಲಿ ಗೃಹ ಪ್ರವೇಶ ಮಾಡುವುದನ್ನು ನಿಷೇಧಿಸಲಾಗಿದೆ. ಮೂಲ, ಆಶ್ಲೇಷ, ಜ್ಯೇಷ್ಠ ಮತ್ತು ಆರ್ದ್ರ ನಕ್ಷತ್ರದಲ್ಲಿ ಗೃಹ ಪ್ರವೇಶ ಮಾಡುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನಕ್ಷತ್ರ ಪುಂಜಗಳ ಸ್ಥಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಗೃಹ ಪ್ರವೇಶ ಮಾಡುವುದು ಅವಶ್ಯಕವಾಗಿದೆ. ನೀವು ಗೃಹ ಪ್ರವೇಶ ಮಾಡುವ ಸಮಯದಲ್ಲಿ ಈ ನಕ್ಷತ್ರಗಳ ಸ್ಥಾನಗಳಿದ್ದರೆ ಅಂತಹ ಸ್ಥಿತಿಯಲ್ಲಿ ಗೃಹ ಪ್ರವೇಶವನ್ನು ಮಾಡಬೇಡಿ. ಈ ನಕ್ಷತ್ರದ ಸಮಯದಲ್ಲಿ ಗೃಹ ಪ್ರವೇಶ ಮಾಡುವುದರಿಂದ ಆರ್ಥಿಕ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ, ಕೆಲವೊಂದು ನಕ್ಷತ್ರಗಳು ಬಂದಾಗ ನಾವು ಗೃಹ ಪ್ರವೇಶಗಳನ್ನು ಮಾಡಬಾರದು. ಎಷ್ಟೋ ಜನ ಪುರೋಹಿತರು, ಅಂದರೆ ಎಲ್ಲರೂ ಅಲ್ಲ, ಕೆಲವರು ಅವರ ಹಣಕ್ಕಾಗಿ ಅಥವಾ ದುಡ್ಡಿನ ಆಸೆಗಾಗಿ ಯಾವಾಗ ಬೇಕು ಆವಾಗ ಈಗ ಗೃಹ ಪ್ರವೇಶ ಮಾಡುವುದನ್ನು ನೀವು ಗಮನಿಸಿರಬಹುದು. ದಯವಿಟ್ಟು ಎಲ್ಲವನ್ನ ತಿಳಿದುಕೊಂಡು ಗಮನದಲ್ಲಿಟ್ಟುಕೊಂಡು ಗೃಹ ಪ್ರವೇಶ ಮಾಡಿಕೊಳ್ಳಿ. ಇನ್ನು ಈ ನಕ್ಷತ್ರದಲ್ಲಿ ಗೃಹ ಪ್ರವೇಶ ಮಾಡದಿರಿ. ಈ ಮೇಲಿನ ನಕ್ಷತ್ರಗಳಲ್ಲಿ ಗೃಹ ಪ್ರವೇಶ ಮಾಡದೇ ಇರುವುದು ಮಾತ್ರವಲ್ಲದೆ ಮಾಘ, ಭರಣಿ ಮತ್ತು ವಿಶಾಖ ನಕ್ಷತ್ರದಲ್ಲೂ ಮನೆ ಗೃಹ ಪ್ರವೇಶವನ್ನು ಮಾಡಬಾರದು. ತಜ್ಞರ ಪ್ರಕಾರ ವಿಶಾಖ ನಕ್ಷತ್ರದಲ್ಲಿ ಗೃಹ ಪ್ರವೇಶ ಮಾಡುವುದರಿಂದ ಆ ಮನೆಯಲ್ಲಿ ವಾಸಿಸುವ ಸದಸ್ಯರು ದೊಡ್ಡ ವಿಪತ್ತನ್ನು ಎದುರಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಅಹಿತಕರ ಘಟನೆಗಳು ಸಂಭವಿಸಬಹುದು ಎನ್ನುವ ನಂಬಿಕೆಯೂ ಇದೆ. ಈ ಕಾರಣಕ್ಕಾಗಿ ವಿಶಾಖ ನಕ್ಷತ್ರದಲ್ಲಿ ಗೃಹ ಪ್ರವೇಶ ಮಾಡದಿರಿ. ಈ ಮಾಸದಲ್ಲಿ ಗೃಹ ಪ್ರವೇಶ ಮಾಡಿ. ಕೆಲವೊಂದು ಮಾಸದಲ್ಲಿ ಗೃಹ ಪ್ರವೇಶ ಮಾಡುವುದು ಅಶುಭವಾಗಿರುತ್ತದೆಯೋ ಅದೇ ರೀತಿ ಇನ್ನು ಕೆಲವೊಂದು ಮಾಸದಲ್ಲಿ ಗೃಹ ಪ್ರವೇಶ ಮಾಡುವುದು ಶುಭವಾಗಿರುತ್ತದೆ. ಮಾಘ, ಜ್ಯೇಷ್ಠ, ಫಾಲ್ಗುಣ, ಜ್ಯೇಷ್ಠ ಮತ್ತು ವೈಶಾಖ ಮಾಸಗಳಲ್ಲೂ ನಾವು ಗೃಹ ಪ್ರವೇಶ ಕಾರ್ಯವನ್ನು ಮಾಡಬೇಕು. ಈ ತಿಂಗಳುಗಳಲ್ಲಿ ಗೃಹ ಪ್ರವೇಶ ಮಾಡುವುದರಿಂದ ಸಂಪತ್ತು ಮತ್ತು ವಂಶವೃದ್ಧಿಯಾಗುತ್ತದೆ. ಚತುರ್ಮಾಸದಲ್ಲೂ ಗೃಹ ಪ್ರವೇಶ ನಿಷಿದ್ಧ. ಇನ್ನು ಶುಕ್ಲ ಪಕ್ಷದ 10ನೇ ದಿನದವರೆಗೆ ಕೃಷ್ಣ ಮತ್ತು ಶುಕ್ಲರು ಮನೆಗೆ ಪ್ರವೇಶಿಸಬಹುದು. ಇದರಲ್ಲಿ ಖಾಲಿ ದಿನಾಂಕವನ್ನು ತಪ್ಪಿಸಬೇಕು. ಇದರೊಂದಿಗೆ ಶುಕ್ಲ ಪಕ್ಷದ ಭಾನುವಾರ ಮತ್ತು ಮಂಗಳವಾರವೂ ಮನೆ ಪ್ರವೇಶಿಸಬೇಡಿ. ಚತುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ನಡೆಸುವುದು ನಿಷೇಧಿಸಲಾಗಿದೆ. ಚತುರ್ಮಾಸದಲ್ಲಿ ಅಂದರೆ ಆಷಾಢ, ಶ್ರಾವಣ, ಭಾದ್ರಪದ ಮತ್ತು ಅಶ್ವಿನ ಮಾಸದಲ್ಲಿ ಗೃಹ ಪ್ರವೇಶ ಸಮಾರಂಭವನ್ನು ನಿಷೇಧಿಸಲಾಗಿದೆ. ಈ 2 ದಿನ ಗೃಹ ಪ್ರವೇಶ ಮಾಡಬಾರದು. ತಜ್ಞರ ಪ್ರಕಾರ ವಾರದಲ್ಲಿ ಭಾನುವಾರ ಮತ್ತು ಮಂಗಳವಾರದ ದಿನದಂದು ಗೃಹ ಪ್ರವೇಶವನ್ನು ಮಾಡಬಾರದು. ಗ್ರಂಥಗಳಲ್ಲಿ ಭಾನುವಾರ ಮತ್ತು ಮಂಗಳವಾರದಂದು ಗೃಹ ಪ್ರವೇಶ ಮಾಡುವುದನ್ನು ನಿಷೇಧಿಸಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೋ ಜನರು ಭಾನುವಾರ ಮಂಗಳವಾರ ಅತಿ ಹೆಚ್ಚಾಗಿ ಗೃಹ ಪ್ರವೇಶವನ್ನು ಮಾಡುತ್ತಾರೆ. ಎಷ್ಟೋ ಜನರು ಅವರ ಅನುಕೂಲಕ್ಕೆ ತಕ್ಕ ಹಾಗೆ ಗೃಹ ಪ್ರವೇಶವನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಮಾಡುವಂತಹ ಗೃಹ ಪ್ರವೇಶದಲ್ಲಿ ಕೆಲವು ತಪ್ಪುಗಳಿಂದ ಜೀವನ ಪರ್ಯಂತ ಕೊರಗುವಂತಾಗಬಾರದು.
ಸ್ನೇಹಿತರೆ, ಇನ್ನು ಈ ಮಾಸದಲ್ಲಿ gruha pravesha ಮಾಡಬಾರದು. ಗೃಹ ಪ್ರವೇಶವನ್ನು ಮಾಡುವಾಗ ಮಾಸವನ್ನು ಗಮನದಲ್ಲಿಟ್ಟುಕೊಂಡು ಗೃಹ ಪ್ರವೇಶವು ಮಾಡಬೇಕು. ಮಾರ್ಗಶೀರ್ಷ ಮಾಸದಲ್ಲಿ ಗೃಹ ಪ್ರವೇಶವನ್ನು ಮಾಡುವುದು ಅಷ್ಟೊಂದು ಮಂಗಳಕರವೂ ಅಲ್ಲ, ಅಷ್ಟೊಂದು ಒಳ್ಳೆಯದ್ದು ಅಲ್ಲ. ಚೈತ್ರ ಮಾಸದಲ್ಲಿ ಗೃಹ ಪ್ರವೇಶ ಮಾಡುವುದರಿಂದ ಮನೆಯ ಯಜಮಾನನು ಆರ್ಥಿಕ ನಷ್ಟವನ್ನು ಅಥವಾ ಹಣಕಾಸಿನ ಸಮಸ್ಯೆಯನ್ನು ಅನುಭವಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ನೋಡಿದಿರಲ್ಲ ಯಾವ್ಯಾವ ರೀತಿ ನಮ್ಮ ಸನಾತನ ಧರ್ಮದಲ್ಲಿ ನಂಬಿಕೆಗಳ ಮೇಲೆ ಎಲ್ಲವನ್ನ ವಿಚಾರಗಳನ್ನು ಇಡಲಾಗಿದೆ. ಏಕೆಂದರೆ ಎಷ್ಟೋ ಜನ ಭಾನುವಾರ, ಮಂಗಳವಾರ ಅತಿ ಹೆಚ್ಚಾಗಿ ಗೃಹ ಪ್ರವೇಶವನ್ನು ಮಾಡುತ್ತಾರೆ. ಅದರಲ್ಲಿ ಮಂಗಳವಾರ ಮಾಡದಿದ್ದರೂ ಭಾನುವಾರ ಅಂತೂ ಅತಿ ಹೆಚ್ಚಿನ ಗೃಹ ಪ್ರವೇಶಗಳು ಇದ್ದೇ ಇರುತ್ತದೆ. ಎಷ್ಟೋ ಸಾರಿ ಕೆಲವು ಪುರೋಹಿತರುಗಳು ಕೂಡ ಅವರ ಅನುಕೂಲಕ್ಕೆ ತಕ್ಕಂತೆ ಡೇಟ್ಗಳನ್ನು ಕೊಡುತ್ತಾರೆ, ಅಂದರೆ ದಿನಾಂಕಗಳನ್ನು ನಿಗದಿ ಮಾಡುತ್ತಾರೆ. ಈಗ ಎಷ್ಟೋ ಸಾರಿ ನೀವು ಕೇಳಿರಬಹುದು ಅಥವಾ ನೋಡಿರಬಹುದು, ಬೆಳಗ್ಗೆ ಒಂದು gruha pravesha, ಸಂಜೆ ಒಂದು gruha pravesha ಹೀಗಿರುತ್ತದೆ. ಯಾವುದೇ ಕಾರಣಕ್ಕೂ ಸಾಯಂಕಾಲ ಗೋವುಗಳನ್ನು ಮನೆಗೆ ಒಕ್ಕಿಸಬಾರದು ಸ್ನೇಹಿತರೆ. gruha pravesha ಮಾಡುವಾಗ ಮೊದಲು ಗಂಗಾ ಪೂಜೆ ಆಗಿ ಆನಂತರ ಗೋವುಗಳನ್ನು ಒಳಕ್ಕೆ ನುಗ್ಗಿಸಿ ಮನೆಯ ಸುತ್ತ ಅನ್ನ ಬಲಿ ಅಂತ ಹಾಕಲಾಗುತ್ತದೆ. ಅದು ಹಾಕಿದ ಮೇಲೆ ನಾವುಗಳು ವಾಸವಾಗಿರಲು ಆ ಮನೆ ಯೋಗ್ಯವಾಗಿರುತ್ತದೆ. ಇಲ್ಲವಾದರೆ ಬರೀ ಪೀಡೆ, ಪಿಶಾಚಿಗಳು ಹಾಗೂ ದುಷ್ಟಶಕ್ತಿಗಳ ವಾಸಲಿಕ್ಕೆ ಅದು ಯೋಗ್ಯವಾದಂಥ ಮನೆಯಾಗುತ್ತದೆ. ದಯವಿಟ್ಟು ಯಾರೇ ಆಗಲಿ ಸ್ನೇಹಿತರೆ, ಒಂದು ಮನೆಯನ್ನು ಮಾಡಿಕೊಳ್ಳುವ ಕನಸಿರುತ್ತದೆ. ಆ ಕನಸಿನಂತೆ ಮನೆಯನ್ನು ಕೂಡ ನಿರ್ಮಿಸಿಕೊಂಡಿರುತ್ತೀರ. ಆದರೆ ನಾವು ಮಾಡುವ ಪೂಜೆಗಳಿಂದ ಆ ಮನೆಯಲ್ಲಿ ದಾರಿದ್ರ್ಯ ಹಾಗೂ ಮನೆ ಯಜಮಾನನಿಗೆ ಸಾವು ಕೂಡ ಬರುವಂತಹ ಸಂಭವಗಳಿರುತ್ತದೆ. ಆದ್ದರಿಂದ ದಯವಿಟ್ಟು ಯಾರ ಯಾರ ಮಾತುಗಳನ್ನು ಕೇಳದೆ ನೀವು ಯಾರನ್ನಾದರೂ ಒಳ್ಳೆ ಪುರೋಹಿತರನ್ನು ಹಿಡಿದು ನೀವು ಮಾಡುವಂತಹ ದಿನಾಂಕ, ನೀವು ಮಾಡುವಂತಹ ಮಾಸ, ನೀವು ಮಾಡುವಂತಹ ನಕ್ಷತ್ರಗಳನ್ನು ತಿಳಿದುಕೊಂಡು, gruha pravesha ಮಾಡುವಂತಹ ನಕ್ಷತ್ರ ಮಾಸಗಳನ್ನು ತಿಳಿದುಕೊಂಡು ಕೈ ಹಾಕುವುದು ತುಂಬ ಒಳ್ಳೆಯದು ಸ್ನೇಹಿತರೆ. ಏಕೆಂದರೆ ಮನೆಯನ್ನು ಕಟ್ಟುವುದು ಒಂದೇ ಸಾರಿ, ಅದೇ ರೀತಿ gruha pravesha ಮಾಡುವುದು ಕೂಡ ಒಂದೇ ಸಾರಿ. ನಾವು ಮಾಡುವಂತಹ ಗೃಹ ಪ್ರವೇಶವು ಅಶುದ್ಧವಾಗಿರಬಾರದು. ಶುದ್ಧವಾದ ಮನಸ್ಸಿನಿಂದ ಶುದ್ಧವಾದ ದಿನಾಂಕ ನಕ್ಷತ್ರದಂದು ಮಾಡಿದರೆ ಖಂಡಿತ ಆ ಮನೆಯಲ್ಲಿ ನೆಮ್ಮದಿ ತಾಂಡವ ಆಡುತ್ತದೆ ಹಾಗೂ ಲಕ್ಷ್ಮೀದೇವಿಯ ಆಶೀರ್ವಾದ, ನಿಮ್ಮ ಮನೆಯ ಕುಲದೇವರ ಆಶೀರ್ವಾದಗಳು ಕೂಡ ಲಭಿಸುತ್ತದೆ ಸ್ನೇಹಿತರೆ.